ತಂಗಿ ಆ ಬ್ರಹ್ಮ ಕೊಟ್ಟ ಅದರ ತಳ ಜ್ವಾಕಿ ಜ್ವಾಕಿ ತಂಗಿ ಗಡಿಗೆ ಜ್ವಾಕಿ ತಂಗಿ ಜ್ವಾಕಿ ತಂಗಿ ಗಡಿಗೆ ಜ್ವಾಕಿ ತಂಗಿ ಬ್ರಹ್ಮ ಕೊಟ್ಟ ಗಡಿಗೆ ತಂಗಿ ಬ್ರಹ್ಮ ಕೊಟ್ಟ ಗಡಿಗೆ ತಂಗಿ ಜ್ವಾಕಿ ತಂಗಿ ಗಡಿಗೆ ಜ್ವಾಕಿ ತಂಗಿ ಜ್ವಾಕಿ ತಂಗಿ ಗಡಿಗೆ ಜ್ವಾಕಿ ತಂಗಿ. ಹುಮ್ಮಸದಿಂದ ಕೊಂಡಿ ಬ್ರಹ್ಮ ತೆಗೆದ ಹುಮ್ಮಸದಿಂದ ಕೊಂಡಿ ಬ್ರಹ್ಮ ತೆಗೆದ ಮುಂದ ಬೇರೈತೆ ಹುಚ್ಚ ಮಂದಿ, ಮುಂದ ಬೇರೈತೆ ಹುಚ್ಚ ಮಂದಿ. ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ.
ಏ ಮಗಳ ರತ್ನವ್ವ ರತ್ನವ್ವ, ಯಾ ದಾರಿ ಹಿಡಿದು ಹೋತ್ರಿ ಇವನು ಅವನ ಕರಿಜಾಲಿ ಕಂಟ್ಯಾಗ ಹುಟ್ಟಿದ್ದು. ಚಿಕ್ಕಲಕ್ಕ ಸಂಗವಕ್ಕ ಆಡಿನ ರುಕ್ಮವಕ್ಕ ಬಕ್ರಿ ಬಂದವಕ್ಕ ಅಲ್ಲಿ ಎಲ್ಲಿ ಕೂತಾಳಲ್ವ ಅವನವನ ಅಲ್ಲಿ ಬಳಗಾರ ಶೆಟ್ರ ಅಂಗಡಿಯಾಗ ಹೋಗಿ ಕೂತಾಳ. ಮತ್ತು ಬಳಗಾರ ಶೆಟ್ರಿಗೂ ಆಟ ಬೇಕಾಗಿರ್ತದೆ ಅವ್ರಿಗೆ. ಅವರು ಹೋಗಿ ಕೂತನಂದ್ರ ಸಣ್ಣ ಹಂಗೆ ಕೈ ಆಡ್ಸ್ಕೋತ ಕೂತ್ ಬಿಡ್ತಾರು. ಏ ಮಗಳ ರತ್ನ ರತ್ನ ಎಲ್ಲಿದೆ?
ಯಪ್ಪ ಇಲ್ಲೇ ಅದೀನೋ ಯಪ್ಪ, ಇಲ್ಲೇ ಅದೀನಿ.
ಅಲ್ವಾ ತಂಗಿ, ಇಲ್ಲೇನು ಮಾಡತ್ತಿ? ಮೂರು ಬಟ್ಟಿ ಕತ್ರಿ ಹಾದ್ಯಾಗ ನಿತ್ತ.
ಯಪ್ಪ ಸರಿ, ನಿಂದೆ ನಡ್ಬರ್ಕ ಸರಿ.
ಹೇಳುವ.
ಯಪ್ಪ ಇದೇ ಈಗ ಸಂತಿಗೆ ಬರತ್ತಿದ್ನ್ಯಾ, ಒಂದ್ ಹುಚ್ಚನಾಗಿ ನನ್ ಕಡಿಯಾಕ ತಿರಿ ಹಚ್ಚಿತ್ತು ಯಪ್ಪ.
ಅದೇನ ತಂಗಿ, ಹುಚ್ಚನ ಇವ ಏನ್ ಹಂಗ ಕಡದ್ ಹೋಗುಣ ಇವ?
ಅದು ಮನ್ಯಾಗ ಸಾಕಿದ ಹೊಚ್ಚ ಹೊಸ ಜಾತಿ ನಾಯಿ ಐತ್ರಿ. ಆ ನಾಯಿ ಐತ್ರಲ್ಲ, ನಿಮ್ಮ ಮಗಳನ್ನ ಕಡ್ಯಾಕತ್ತೇಳಿ ಬತ್ರೆ ಬೌ ಬೌ ಅಂತೇಳಿ ನಾ ಹಚ ಅಂತೇಳಿ ಬಿಡಿಸಿ ನೋಡ್ರಿ ಅದನ್ನ.
ಲೇ ಬಡಕ್ ಮೈ ಬಡವ, ಏನ ಬಿಡಸಾಕ ನಿಂತೀವೋ ಮಗನ, ನಿನ ಕಚ್ಚಬೇಕಂತ ಮಾಡಿವ?
ಅಲ್ರಿ
ಮಗಳ, ಈ ದಾರಿಗೆ ಯಾಕೆ ಬರಕ್ ಹೋದಿವ? ಈ ದಾರಿಗೆ ನಾಯಿಗಳ ಕಾಟ ಭಾಳ ಐತೆ. ಒಂದು ಬೌ ಅಂತ ಹೇಳಿ ಬಂದ್ರ ಒಂದು ಗುರ್ರ ಅಂತ ಹೇಳಿ ಬರ್ತೈತಿ ತಂಗಿ. ಒಂದು ಕುಯ್ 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 ಅಂತ ಹೇಳಿ ಬಂದ್ರ ಒಂದು ಕೊಯ್ ಅಂತ ಹೇಳಿ ಕಚ್ಚ ಬರ್ತೈತಿವ ತಂಗಿ. ಈ ದಾರಿಗೆ ಯಾಕೆ ಬರಕ್ ಹೋದಿವ? ಲೇ ಮಗನ, ಇನ್ನೊಂದು ಸಲ ನಿನ್ನ ನಾಯಿ ಈ ಕಡೆ ಬಿಟ್ಟಿ ನಿಂದ ಹರಿದು 12 ಆಕೈತಿ ಮತ್ತ.
ಅಲ್ರಿ, ಅಂತಾವ್ ಯಾವ ನಾಯಿನೂ ನಮ್ಮ ಓಣ್ಯಾಗಿಲ್ರಿ ಸಾವ್ಕಾರ. ನಮ್ಮ ದೋಸ್ತ ಬಡಿಗ್ಯಾರ ಸಿರ್ನ್ಯಾಂದ ಒಂದು ನಾಯಿ ಐತೆ, ಅದ್ರ ಹೆಸರ ಜಾನು ಅಂತ. ಅದು ಹೆಣ್ಣಾಯಿ ನೋಡಿದ್ರೆ ಸಾಕು ದಡ್ಡ್ಯಾಗ ಹೋಗಿ ಸುಮ್ ಮಾಡ್ಕೊಂಡ್ಬಿಡ್ತೈತಿ. ಇಂಥದ ಹರೇದ ಹುಡುಗಿಯಾರ ಬೆಣ್ಣ ಹೆಂಗತತಿ ಸಾವ್ಕಾರ ಅದ?
ಆ ಯಾ ಸೀಮೆ ಗಂಡ ತಂಗಿ ಮಂಗ್ಯ ನಮಗ ಇಷ್ಟು ಚಂದ ಮಾತಾಡ್ತಾನ.
ಏಯ್ ಅಪ್ಪ, ಅವ ಈ ಊರ್ ಅದ ಪಂಚಾಯತಿ ಗೊತ್ತನ? ಪಂಚಾಯತಿ ಒಳಗೆ ಮೆಂಬರ್ ಅದ, ಮೆಂಬರ್.
ಮೇಮರ ಇವ. ನಾವು ಕೊಟ್ಟು ಹೋಟ್ನ್ಯಾಗ ಗೆದ್ದು ಬಂದ ಕರ್ಜಿಟ್ಗೆ ನನ್ನ ಮಗಳ ಹಣ್ಣಿನ ಬುಟ್ಟಿ ಸಾಕ್ತಾನಪ್ಪ ನಿನಗ.
ಅಲ್ರಿ, ಕೂನಿಲ್ಲ ಗೊತ್ತಿಲ್ಲ, ಬುಟ್ಟಿ ಹೆಂಗ್ ಸಾಕ್ತೈತ್ರಿ ಸಾವ್ಕಾರ? ಈಗ ಅದು ನಮ್ಮ ಸನೇದ ಬಂದ್ ನಿಂತಿತ್ತ, ನೀವು ಬಂದ್ ಅಡಗಾಲ ಹಾಕಿದ್ರಿ, ಇನ್ನು ಮುಂದೆ ಸಾಗಸ್ತೀವಲ್ರಿ ಬುಟ್ಟಿ ಅದನ್ನ ನಾವು.
ಲೇ ಮಗನ, ಈ ಬಾಸ್ ಮತ್ತಿ ಅಕ್ಕಿಗೆ ಕೂಡ್ಸಾಕ್ ಬರಬೇಡಪ್ಪ ನಿನ್ನ ಸಾಂಬಾರ್ ಮಸಾಲಿನ. ನೀ ಹಾಲಿ ಆಗಿರ್ಬೋದ, ನಾ ಮಾಜಿ ಮಾಜಿದನ. ಮಗಳ ರತ್ನವ, ನಡಿ ನಡಿ.
ಸ್ವಲ್ಪ ನಿತ್ತರ ನಿಲ್ರಿ ಅಜ್ಜಾರ.
ಲೇ ಮಗನ, ಅಜ್ಜ ಅಂತ್ಯ? ಅಜ್ಜ ಅಂದ್ರ ಕೊಡ್ತ ನೋಡ ಒಂದು ಗಜ್ಜ. ಅಲ್ಲ, ಇದ ನನಗ ಹುಬ್ಬಳ್ಳಿದಿಂದ ಸಾವ್ಕಾರ ಒಂದು ಹುಡುಗಿನ ಕೊಡ್ತಾನಂತ ಹೇಳಿ ಫೋನ್ ಹಚ್ಚಾರ. ಒಂದು ಹುಡುಗಿನ ಕೊಟ್ಟು, ಒಂದು ತಿಂಡಿಲೆ ಒಂದು ಮಾರುತಿ ಕಾರ್ ಕೊಟ್ಟ, ಒಂದು ಮ್ಯಾಗ ಅಂತ್ರ ಅಡ್ಡಾಡಕ್ ಒಂದು ಏರೋಪ್ಲೇನ ತಿಂಡಿಲೆ ನನ್ನ ಜೋಡಿ ಹಗಲ ರಾತ್ರಿ ಮಾತಾಡಕ, ಬೆಳಗನ ಮಾತಾಡಕ ಒಂದು ಐಫೋನ್ ಕೊಡ್ತೀನಿ ಅಂದಾರಪ್ಪ. ಮಗಳ ರತ್ನ, ನಡಿವಾ ನಡಿ, ಇವನೇನ್ ಮಾಡ್ತಿ?
ಹೇಳಿ ಅಪ್ಪ.
ತ ತ ತ ತ ತಡೀರಿ ಸಾವ್ಕಾರ.
ಯಾಕೋ ಮಂಗ್ಯಾನ ಮಗನ, ಇದನ್ನ ಕೇಳಿ ಸುರುಸಬೇಡಪ್ಪ ನೀನ ಬಾಯಾನ ಜೊಲ್ಲ. ತಗೋ ಇದನ್ನ ಕರ್ಚೀಪ ಹಸು ನಂಗೆ ಬಾಯಿ ಹೊರ್ಸ್ಕೊಂಬಾ. ಏ ಮಗಳ ರತ್ನ, ಬಾ ಬಾ, ಏನ್ ಮಾಡ್ತೀಯ ಮಗಳ ಬಾ.
ಆಯಪ್ಪ ಹೋಗಮ್ಮ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ತಾನ ಯಾವ ಜನ್ಮದ ಬರವೋ ಏನೋ ಇದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡ ಭಾವೆ, ಯಾವ ದೈವ ತಂದ ಮರವು ಎಂದು ನಾನು ಕಾಣೆನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ಯಪ್ಪ, ನನಗೆ ಯಾರು ರೆಡ್ಡಿ ಅಂತ ಬರ್ತೈತೆ? ಹೋಗಲೇ ಯಪ್ಪ, ಹೋಗೋಣ ಬಾ.
ಬಾರುವ ತಂಗಿ ಬಾ, ಹೋಗೋಣ ಬಾ. ಏನ
ನಿಂದು ಊದ್ದೊಂದು ಎಲ್ಲೈತಿ?
ಏ ಮಾವ, ಯಾಕಡೆ ತುರ್ಕಿವೋ?
ಬಾಳೆ ಎಬ್ಬಸ್ಬೇಡ, ಮೊಕ್ಕೊಂಬಿಡುತ್ತದು.
ಆ ಹರಿದ್ರ ಹರಿಲಿ ತಂಗಿ, ಏನ್ ಹರಿದ್ರು ನೋಡಂಗಿಲ್ಲ ಅದನ್ನ. ಗೋಟ್ ಹಿಡಿದು ಹಂಗ ಹೋಗ್ಬಿಡೋದು.
ಹಾ, ನಡಿ ಹೋಗೋಣ.
ಬಾ
ಏ ಹುಡುಗಿ,
ಮಾಮ ಟಾಟಾ.
ಇಟ್ ಜಲ್ದಿ ಸಾಕಾತ ಹೊಂಟೆ?
ಹಾ ಹಾ ಹಾ, ಮತ್ತೆ ನೀರದು.
ಹಾ ಹೊಂಟಿ. ಏ ಬದ್ಮಾಸ್ ನಡಿಯೋ ನೀನು, ಆಕಿ ನಡ್ತಾಳು.
ಲೇ, ಏನಾರೇ ಬಾಯಿ ಊದ್ ಬಿಟ್ಟಿ. ಇದೇನಾಯ್ತು ಮುಂದೆ, ಇದು ಹೆಂಗ್ ಒಳಗಾಡ್ತದ ನೋಡ್ಲಿಲ್ಲ, ಹಂಗ ಒಳಗ ಏರಿಸ್ತಾನ ಮಾತು.
ನೋಡು ಮಾವ, ಇದು ಉತ್ತರ ಕರ್ನಾಟಕ ಐತೆ. ಎಕ್ಸ್ಪೆಷಲಿ ಬಬಲಾಶ್ವರ ತಾಲೂಕ್ನ್ಯಾಗ ಹೆವಾಟಿ ಊರೈತೆ. ಇಲ್ಲಿ ಸಂಸ್ಕೃತ ಬರೋದು ಸಾಮಾನ್ಯ ಆಗೈತೆ. ಅದ ಒಂದಿಟ್ಟು ಬಾಯಿ ತಪ್ಪಿ ತಪ್ಪಿ ಬರ್ತಾವ, ತಡ್ಕೋದ್ ಬಾಟ.
ನಿಂದ ಏನು ಇರುವಲ್ದಕ್ಕ ತಮ್ಮ, ನಂದು 400 5,000 ಗಾಡಿ ಇದ್ದಂಗ ಒಮ್ಮೆ ಅರ್ರ ಅಂತಂದ್ರ ಆಕಿನ ಎದ್ದದ್ದು ಎದ್ದಂಗ. ಮಗಳ ರತ್ನ ಬಾಯಿ, ಇವನ್ ಕೂಡ ಏನ್ ಮಾಡ್ತೀವಿ?
ಮಾಮ ಟಾಟಾ.
ಹುಡುಗಿ ಹೋಗೋದಕ್ಕೆ ಇನ್ನೊಂದ್ಸಲ ಹೋಗುದಲ್ಲ,
ತಡಿಯಪ್ಪ, ಇವನೇನೋ ಎದ್ದಿಲ್ಲ ಅಂತ ಎಬ್ಸ್ತೀನಿ.
ಎಬಸುವ ತಂಗಿ, ಅವಂತರ ಆಗೇ ಬಿಡು ನೋಡೋಣ ಒಂದು.
ಎದ್ದೆದ್ದ ಮುಗಲ್ಕ್ ಬಡಿಲ್ಲ ಅದಕ್ಕ ನಿನ್ನ ಕಳಿಸಿ ನಾ ಚಾಲು ಮಾಡೋದನ್ನ ಇಲ್ಲಿ.
ಎಲ್ಲಿ ಅವನವನ ರಾತ್ರಿ ಬೆಳ್ತಾನೆ, ಇವನ್ ಹಿಡಿದು ನಾನ ಮಾಡೋದಾಗುತ್ತೇನಂತೀನಿ.
ಆ ಹೆಂಗ ಹೆಂಗ ಹೆಂಗ?
ಏನಿಲ್ಲ.
ಮಾವನಿನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ. ಏನ ಮನಗಂಡ ಬೆಳತಿದ್ದಿ ಮಸ್ತ, ಬೆಳೆಸಿ ನೀವು ನಸ, ಬೆಳೆಸಿ ನನಗ ಕಳಸ. ಮಾವನಿನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಮಾವನಿನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದಿ ಮಸ್ತ, ಗಳಿಸಿ ನೀವು ನಸ, ಗಳಿಸಿ ನನಗ ಕಳಸ, ಗಳಿಸಿ ನೀವು ನಸ, ಕಳಿಸಿ ನನಗ ಕಳಸ. 26 ಇಲ್ಲ ಪಿಟ್ಟ ಐತಿ ಒಟ್ಟ ಹಾಕಲೇನ ಮಾವನ ನಂದು ಶಾಟ. ಒಡಿಯಲಿನ ಫಿಕ್ಸ ಎತ್ತಲಿನ ಬ್ಯಾಟ, ಒಡಿಯಲಿನ ಸಿಕ್ಸ ಎತ್ತಲಿನ ಬ್ಯಾಟ. ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ, ಗಲಿರೆನ್ನು ಶಬ್ದ ಕೇಳಿ ಕಿವಿಗೆಂತ ಇಂಪ. ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ, ಗಲಿರೆನ್ನು ಶಬ್ದ ಕೇಳಿ ಕಿವಿಗೆಂತ ಇಂಪ. ಇವಳ ಮೈತೂಕಿ ಹೊನ್ನಾಯ್ತು ಪೈರು, ಇವಳ ನುಡಿ ಕೇಳಿ ಹೊನ್ನಾಯ್ತು ಗಿಳಿ. ಇವಳ ಮೈತೂಕಿ ಹೊನ್ನಾಯ್ತು ಪೈರು, ಇವಳ ನುಡಿ ಕೇಳಿ ಮೂಕಾಯ್ತು ಗಿಳಿ. ಮುದ್ದು ಗೌರಿ ನಿನ್ನ ಕಂಡಾಗಲೇ ನನಗೂ ನಾಚಿ ಓಡಿತು, ನೀನು ಕುಣಿದಾಗಲೇ ನನಗೂ ಬಿಟ್ಟು ಓಡಿತು. ಬೇರೆ ಬಾನಿಂದ ನನಗಾಗಿ ಜಾರಿದ ನೀನು ತಾರೆಯೋ, ನೀನು ತಾರೆಯೋ. ಲಾ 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 ಲಾ.
ಬಾ ಹೋಗೋಣ.
ನಡಿವಾನ ಎಲ್ಲಿರ ಮತ್ತೆ ಹಿಂಗ ಕುಣ್ಕೋತ ನಿಂತಿ. ಯಾಕಂದ್ರ ನಮ್ಮ ಹುಡುಗರು ಇಲ್ಲಿದಾರ. ಆ ಕಂಬೋಗಿ ಹಪ್ಪ ಮತ್ತ ಕಂಬೋಗಿ ರಾಜು ಅವ್ರ ಕೈಯಾಗುದು ಎಲ್ಲಿ ಹಾದಿ ಮತ್ತ ನಿನ್ನ ಹಣ್ಣಿನ ಬುಟ್ಟಿ ಒಟ್ಟ ಒಂದು ಕಾಯಿ ನೋಡಲ್ಲ ಮತ್ತ ಅವ್ರು ನಡಿ.